ಎಲ್ರಿಗೂ ನಮಸ್ಕಾರ. ನಾವೀಗ ನೋಡ್ತಾ ಇರುವಂಥದ್ದು ಶ್ರೀಲಂಕಾದ ಟ್ರಿಂಕೋಮಲೈನಲ್ಲಿರುವಂತಹ ಪ್ರಸಿದ್ಧ ಕೋನೇಶ್ವರ ದೇವಾಲಯ. ಇದು ಶ್ರೀಲಂಕಾದ ಅತ್ಯಂತ ಪ್ರಸಿದ್ಧ ಹಿಂದೂ ದೇವಾಲಯವಾಗಿದೆ. ಸಾಮಾನ್ಯ ಶಕಪೂರ್ವ ಆರನೇ ಶತಮಾನದಲ್ಲಿ ನಿರ್ಮಾಣವಾದಂಥ ಪ್ರಮುಖ ದೇವಾಲಯ. ನಾವೀಗ ನೋಡ್ತಾ ಇರುವಂಥದ್ದು ರಾವಣ ಕಟ್ ಅಥವಾ ರಾವಣ ಸೀಳು. ರಾವಣನ ತಾಯಿ ಶಿವಭಕ್ತೆಯಾಗಿದ್ದು ಅನಾರೋಗ್ಯದ ಕಾರಣದಿಂದ ಶಿವನಿದ್ದಲಿಗೆ ಬರಲಿಕ್ಕೆ ಸಾಧ್ಯವಾಗದೇ ಇರುವಾಗ ರಾವಣ ಈ ದೇವಾಲಯವನ್ನು ತಾಯಿಯ ಬಳಿ ತೆಗೆದುಕೊಂಡು ಹೋಗಲಿಕ್ಕೆ ಪ್ರಯತ್ನ ಪಟ್ಟು ಆ ಸಂದರ್ಭದಲ್ಲಿ ಕತ್ತಿಯಿಂದ ಬಂಡೆಯನ್ನು ಕತ್ತರಿಸ್ತಾನೆ. ಅಂಥ ಸಂದರ್ಭದಲ್ಲಿ ಶಿವ ರಾವಣನನ್ನು ತಡೆದ. ಇದರಿಂದಾಗಿ ಈ ಬಂಡೆಯ ಭಾಗದಲ್ಲಿ ದೊಡ್ಡ ಬಿರುಕುಂಟಾಯಿತು. ಅದನ್ನೇ ರಾವಣ ಕಟ್ ಅಂತ ಕರೀತಾರೆ. ಇಲ್ಲಿ ನಾವು ಗಮನಿಸ್ತಾ ಇರೋದು ಈ ಒಂದು ಶಿವ ದೇವಾಲಯ. ಇಲ್ಲಿ ಸಾಕಷ್ಟು ಭರತನಾಟ್ಯಕ್ಕೆ ಸಂಬಂಧಪಟ್ಟಂತಹ ನೃತ್ಯ ಭಂಗಿಗಳಿದ್ದಾವೆ. ನಟರಾಜನ ವಿಗ್ರಹಗಳು ಕೂಡ ಇದ್ದಾವೆ. ನೃತ್ಯ ಭಂಗಿಗಳಿಂದ ಕೂಡಿರುವಂತಹ ಈ ದೇವಾಲಯಗಳಲ್ಲಿ ನಟರಾಜನ ಜೊತೆಯಲ್ಲಿ ಗಣೇಶ, ಕಾಳಿ, ಸೂರ್ಯ, ವಿಷ್ಣು ಮುಂತಾದ ದೇವರನ್ನು ಕೂಡ ಪೂಜೆ ಮಾಡಲಾಗ್ತದೆ. ಶ್ರೀಲಂಕಾದಲ್ಲಿ ಆಳ್ವಿಕೆ ನಡೆಸಿದಂತಹ ರಾಜ ಎರಡನೇ ಗಜಬಾಹು, ಈತ ಶಿವಭಕ್ತನಾಗಿದ್ದ. ಸಾವಿರದ ಒಂದೂರ ಮೂವತ್ತೊಂದರಿಂದ ಸಾವಿರದ ಒಂದೂರ ಐವತ್ಮೂರನೇ ಇಸ್ವಿವರೆಗೆ ಆಳ್ವಿಕೆಯನ್ನು ನಡೆಸಿದ ಆತ ಈ ಕೋಣೇಶ್ವರಂ ದೇವಾಲಯವನ್ನು ಸಾಕಷ್ಟು ಪ್ರೋತ್ಸಾಹಿಸ್ತಾನೆ. ನೋಡಿ, ಇಲ್ಲಿ ಗಮನಿಸಿ, ದೇವಾಲಯದ ಗೋಡೆಗಳ ಮೇಲೆ ನಟರಾಜನ ವಿವಿಧ ಭಂಗಿಗಳನ್ನು ಒಳಗೊಂಡಿರುವಂತಹ ಚಿತ್ರಗಳಿದ್ದಾವೆ. ಇವು ಭರತನಾಟ್ಯ ಪ್ರಿಯರನ್ನು ಇಲ್ಲಿ ಆಕರ್ಷಿಸ್ತವೆ. ನಾವೀಗ ನೋಡ್ತಾ ಇರುವಂಥದ್ದು ಕೋಣೇಶ್ವರಂ ದೇವರನ್ನು. ಇದೊಂದು ಗರ್ಭಗುಡಿಯಾಗಿದೆ. ಇಲ್ಲಿ ಈ ದೇವಾಲಯದ ಅಕ್ಕಪಕ್ಕದ ಭಾಗವನ್ನು ಕೂಡ ಗಮನಿಸಬಹುದು. ನಾವಿಲ್ಲಿ ರಾವಣನ ಪ್ರತಿಮೆಯನ್ನು ಕೂಡ ಇಲ್ಲಿ ನೋಡ್ತೇವೆ. ರಾವಣ ಮತ್ತು ರಾವಣನ ತಾಯಿ ಸಾಮಾನ್ಯ ಶಕಪೂರ್ವ ಎರಡು ಸಾವಿರದ ವೇಳೆಗೆ ಈ ಒಂದು ಭಾಗದಲ್ಲಿ ಶಿವನನ್ನು ಪೂಜಿಸ್ತಿದ್ರು ಅಂತ ಕೂಡ ರಾಮಾಯಣದ ಮೂಲಗಳ ಆಧಾರದಿಂದ ನಮಗೆ ದೊರೀತದೆ. ನೂರಾರು ಕಂಬಗಳಿಂದ ಕೂಡಿರುವ ಸುಂದರ ದೇವಾಲಯ ಇದಾಗಿದೆ.